ಅತ್ತೆ, ಅತ್ತೆ. ಹಾ, ಏನಮ್ಮ? ಕೊಟ್ಟು ಕಳ್ಸಮ್ಮ. ಅತ್ತೆ, ಒಂದು ನಿಮಿಷ ಬನ್ರಿ. ಅಮ್ಮ, ನಾನೇನು ಅಮ್ಮ ಅಂತ ಕೂಗ್ಬೇಡ. ನನ್ನ ಪಾಲಿಗೆ ನೀನು ಆವತ್ತೇ ಸತ್ತೋದೆ. ನಾನು ಆವತ್ತೇ ಹೇಳಿದ್ದೀನಿ ನೋಡು, ಶಾನ್ ಬೊಗ್ರು ಬಂದರೆ ಮದುವೆ ಮಾಡ್ಕೊಡ್ತೀನಿ, ಇಲ್ಲ ಅಂತಂದರೆ ಬೇಡ ಅಂತ. ಇವಾಗ ಏನಕ್ಕೆ ವಾಪಸ್ ಬಂದಿರೋದು ನೀನು? ಹಾಂ, ಏನಕ್ಕೆ ಬಂದಿರೋದು ನಮ್ಮನೆ ಬಾಗಿಲ್ಗ? ಅಮ್ಮ, ಅಲ್ಲಿ ಊಟ ಇಲ್ಲ, ಇರೋಕ್ಕೆ ಜಾಗ ಇಲ್ಲ, ಏನೂ ಇಲ್ಲಮ್ಮ. ಎಲ್ಲರೂ ಹೆಂಗಂದ್ರೆ ಹಂಗೆ ಬೈತಾರಮ್ಮ. ನಂದು ತಪ್ಪಾಗೋಯ್ತಮ್ಮ. ನೋಡು, ನಿನ್ನಿಷ್ಟ, ನೀನು ಆಯ್ಕೆ ಮಾಡ್ಕೊಂಡಿರೋ ಜೀವನ. ಏನಾದರೂ ಮಾಡ್ಕೊಂಡು ಆಳು ಬಿತ್ಕೊಂಡು ಹೋಗು. ನನ್ನ ಮನೆಗೆ ಮಾತ್ರ ಬರಬೇಡ ನೀನು. ಬರಬೇಡ ಅಂದರೆ ಬರಬೇಡ. ನಡಿ ಆಚೆಗೆ, ನಡಿ ಆಚೆಗೆ. ನಾನು ಅವತ್ತು ಹೇಳ್ತೀನಿ ಶಾನ್ ಬೊಗ್ರು ಬರ್ಲೀನೆ ಅಂತ. ಅಷ್ಟು ಬೇಗ ಹೋಗಿ ಮದುವೆ ಮಾಡ್ಕೊಂಡ್ ಬಂದಿದ್ಯಲ್ಲ ನೀನು, ಎಷ್ಟಿರಬೇಕು ನಿಂಗೆ ದುರಂಕಾರ? ಇದೇನು ಧರ್ಮಛತ್ರ ಅನ್ಕೊಂಡಿದ್ಯಾ? ನೀನು ಇಷ್ಟ ಆದಾಗ ಹೋಗೋಕ್ಕೆ, ಇಷ್ಟ ಬಂದಾಗ ಬರೋಕ್ಕೆ ಧರ್ಮಛತ್ರ ಅನ್ಕೊಂಡಿದ್ದೀನಿ? ನಡಿ ಆಚೆ. ಅತ್ತೆ, ಹೋಗಿ ಬಿಡತ್ತೆ. ಏನು ಮಾಡೋಕ್ಕಾತೈತೆ ಪಾಪ, ಎಲ್ಕೋತಾಳೆ. ಬಾಯ್ ಮುಚ್ಚು ನೀನು, ಮಾತಾಡಬೇಡ. ಇವಾಗ ನಾವು ಮನೆಗೆ ಸೇರ್ಸ್ಕೊಂಡ್ರೆ ನನ್ನ ನಿನ್ನ ಕೂಡ ಒದ್ದು ಆಚೆಗಾಕ್ತಾಳೆ. ನಾವು ಬೀದಿ ಒಳಗಿರ್ಬೇಕು ಅಂತ ರಾಕ್ಷಸಿ ಇವಳು. ನನ್ನ ಮಕ್ಕಳೇನು ಒಳ್ಳೆಯವರಲ್ಲ, ರಾಕ್ಷಸರವರು. ನಡಿಯೇ, ನಡಿ ಆಚೆಗೆ, ಎಲ್ಲಾದರೂ ಹೋಗುವ. ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇಲ್ಲ. ಆ ಅಪ್ಪನ ಬಂದಿದ್ದಿದ್ರೆ ಇವತ್ತು ನೀನು ಈಗ ಇಂಥ ಗತಿ ಬರ್ತಾಯ್ತಾ? ಹಾಂ, ಬರ್ತಾಯ್ತೇನೆ? ಆಳದಾಟ ಅನ್ಕೊಂಬಿಟ್ಟಿದ್ದೀರಾ? ಇವಾಗ ಅಣ್ಣನು ಲವ್ ಮ್ಯಾರೇಜ್ ಮಾಡ್ಕೊಂಡೆ ಬಂದಿದ್ದೆ ತಾನೆ, ಯಾಕಮ್ಮ ಅವನ್ನ ಸೇರ್ಸ್ಕೊಂಡಿದ್ದೆ ಮನೆ ಒಳಕ್ಕೆ? ಆ ಮಗು ಮಕ ನೋಡ್ಕೊಂಡು ಇವಳ್ಕ ಮನೆ ಒಳಗೆ ಜಾಗ ಕೊಟ್ಟಿದ್ದೀನಿ. ಅವನಿಗೆ ಏನು ಮರ್ಯಾದೆ ಐತೆ? ಏನೇ ಮರ್ಯಾದೆ ಐತೆ ನಿಮ್ಮ ಅಪ್ಪನ ಹತ್ರ? ನೀನು ಬಂದ ತಿಂದ ಉಂಡ ಅಂತ ಮಾತಾಡ್ಸೋರೇ ಇಲ್ಲ ಅವನನ್ನು. ಪಕ್ಕಕ್ಕೆ ಬಿಟ್ಬಿಟ್ಟಿದ್ದೀರಿ. ಅವನಂಗೆ ನನ್ನ ಮಗಳ ಜೀವನ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಗಿಣಿ ಕೇಳ್ದಂಗೆ ಹೇಳಿದ್ದೀನಿ ಬೇಡ ಬೇಡ ಅಂತ. ಆದರೂ ನನ್ನ ಮಾತು ಮೀರಿ ನೀನು ಹೊಸಲು ದಾಟಿ ಆಚೆಗೆ ಹೋಗಿದ್ದೀಯಲ್ಲ, ಅನುಭವಿಸು ನೀನು, ಅನುಭವಿಸ್ಬೇಕು ನೀನು. ಅವನಾದರೂ ನನಗೆ ಕಾಣ್ದಿರ ಮದುವೆ ಆದ. ನೀನು ಮದುವೆ ಮಾಡ್ಕೊಂಬಂದು ನನ್ನ ಎದುರಿಗೆ ನಿಂತ್ಕೊಂಡಿದ್ಯಾ. ಎಷ್ಟು ದುರಹಂಕಾರ ಇರ್ಬೇಕು ನಿಂಕ? ಹಾಂ, ಹೇಳೆಲ್ಲ ಹೇಳಿದ್ದೀನಿ ಶಾನ್ ಬೊಗ್ರು ಬರಲಿ ಬರಲಿ ಅಂತ. ಅಷ್ಟು ಬೇಗ ಹೋಗಿ ಮದುವೆ ಮಾಡ್ಕೊಂಬಂದಿದ್ಯಲ್ಲ, ನನಗೆ ಗೊತ್ತಿತ್ತೆ ಮುಂಚೆನೇ ಈ ಗತಿನೇ ನಿನಗೆ ಬರ್ತೈತೆ ಅಂತ ನನಗೆ ಗೊತ್ತಿತ್ತು. ನಡಿ, ನಡಿಬೇಕು. ಅಮ್ಮ, ನಮಗೆ ಮನೆ ಮಾಡ್ಕೊಳಕ್ಕೂ ಶಕ್ತಿ ಇಲ್ಲಮ್ಮ. ಮನೆ ಮಾಡ್ಕೊಳಕ್ಕಾದ್ರೂ ಇಲ್ಲಿರೋಕೆ ಜಾಗ ಕೊಡಮ್ಮ. ಒಂದು ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಮನೆ ಮಾಡ್ಕೊಂಡು ಹೊಟ್ಟೋತೀರಿ. ಆಗಲ್ಲ ಅಂತ ಮಾತ್ರ ಹೇಳ್ಬೇಡಮ್ಮ. ಆಗಲ್ಲ ಚರಣ್ಯ, ಆಗಲ್ಲ, ಆಗಲ್ಲ ಅಂದರೆ ಆಗಲ್ಲ.
ನನ್ನ ಮಾತು ಯಾರು ಮೀರ್ತಿರೋ ಅವ್ರಿಗೆ ಈ ಮನೆಗೆ ಜಾಗ ಇಲ್ಲ. ಇವಳಿಗೂ ಅಷ್ಟೇ. ನಾನು ಹೇಳ್ದಂಗೆ ಕೇಳಂಗಿದ್ರೆ ಇವಳು ನನ್ನ ಜೊತೆ ಇರ್ಬೋದು, ಇಲ್ಲ ಅಂತಂದರೆ ಇವಳು ಮನೆಯಿಂದ ಆಚೆ ಹಾಕ್ತೀನಿ. ಅಮ್ಮ, ಆಚೆ ಹೋಗುವಂತ ಮಾತ್ರ ಹೇಳ್ಬೇಡಮ್ಮ. ಒಂದೇ ಒಂಚೂರು ಜಾಗ ಕೊಡಮ್ಮ. ಒಂದು ಸ್ವಲ್ಪ ದಿವಸ ಇದ್ಬಿಟ್ಟು ಬಾಡಿಗೆ ಮನೆ ಮಾಡ್ಕೊಂಡು ಹೊರಟೋಗ್ಬಿಡ್ತೀರಿ.
ಚರಣ್ಯ.
ಏನಪ್ಪ ದೊಡ್ಡ ಮನುಷ್ಯ, ತಾತನ ಮಾತು ಮೀರ್ದೆ, ಎತ್ತು ತಾಯಿ ಮಾತು ಮೀರ್ದೆ ಕಟ್ಕೊಂಡೆ. ಇವತ್ತು ನೀನು ಹೆಂಡ್ತಿನ ಸಾಕಕ್ಕೆ ನಿಂಗೆ ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲೇನಪ್ಪ? ಏನಕ್ಕೆ ನಿನ್ನ ಹೆಂಡ್ತಿ ನಮ್ಮನೆ ಬಾಗಿಲು ಕಳ್ಸಿದ್ಯಾ? ಹಾಂ, ಮಾನ ಮರ್ಯಾದೆ ಇಲ್ಲ ನಿನಗೆ. ಸಾಕೋ ಹೋಗ್ತಾ ಇದ್ರೆ ಮದುವೆ ಮಾಡ್ಕೊಬೇಕು, ಇಲ್ಲ ಅಂತಂದ್ರೆ ಏನಕ್ಕೆ ನಿಮ್ಮಂಥವ್ರಿಗೆಲ್ಲ ಮದುವೆ? ಕರ್ಕೊಂಡೋಗಿ ನೀನು ಹೆಂಡ್ತಿನ ದೊಡ್ಡ ಮನುಷ್ಯ. ದೊಡ್ಡವ್ರ ಅನ್ನೋರ್ ಬೆಲೆನೇ ಇಲ್ಲ ನಿಮ್ಗೆಲ್ಲನೂ. ನೀವೆಲ್ಲ ಉದ್ಧಾರನೂ ಆಗಲ್ಲ. ಎತ್ತು ತಂದೆ ತಾಯಿ ಶಾಪ ತಗಿತೈತೆ ನಿಮಗೆ. ಎಷ್ಟೋ ಆಸೆ ಇಟ್ಕೊಂಡಿದ್ದೆ ಪಾಪಿ ಮುಂಡನ್, ಹಂಗೆ ಓದಿಸ್ಬೇಕು ಹಿಂಗೆ ಓದಿಸ್ಬೇಕು, ನನ್ನ ಮಗಳನ್ನ ಒಳ್ಳೆ ಮನೆ ಕೊಟ್ಟು ಮದುವೆ ಮಾಡಬೇಕು ಅಂತ. ಇವಳಷ್ಟು ಇವಳೇ ಇವಳ ಜೀವನ ಹಾಳು ಮಾಡ್ಕೊಂಡ್ಲು. ನೀನೇ ಆಯ್ಕೆ ಮಾಡ್ಕೊಂಡಿರೋ ಜೀವನ ನೀನೇ ಅನುಭವಿಸ್ಬೇಕು. ನಡಿ ಆಚೆಗೆ, ನಡಿ ಆಚೆಗೆ. ನಾನು ಮನೆಗಂತೂ ಸೇರ್ಸಲ್ಲ, ನೀನು ಸತ್ರು ನಿನ್ನ ಮುಖ ಕೂಡ ನೋಡಕ್ ಬರಲ್ಲ ನಾನು. ಕರ್ಕೊಂಡೋಗಯ್ಯ ದೊಡ್ಡ ಮನುಷ್ಯ, ಕರ್ಕೊಂಡೋಗು. ಅಷ್ಟೆಲ್ಲ ದುಡ್ಡು ಸುಡ್ದು ನಿಮ್ಮನ್ನು ಓದಿಸಿದ್ದು ತಾತನಿಗೆ ನೀನು ಬೆಲೆ ಕೊಡಲಿಲ್ಲ, ಇನ್ನು ನಮಗೆ ಬೆಲೆ ಕೊಡ್ತೀಯ ನೀನು? ಹಾಂ?
ಏ ಚರಣ್ಯ, ಯಾಕೆ ಬಂದಿದ್ವಾ? ನಾನು ಹೇಳ್ದ್ನಾ ಏನಾದ್ರೂ ನಿಮ್ಮ ಅಮ್ಮನ ಮನೆಗೆ ಹೋಗು ಅಂತ? ನನ್ನ ಮಾನ ಮರ್ಯಾದೆ ಯಾಕೆ ತೆಗಿತಾ ಇದೆಯಾ ಇಲ್ಲಿಗೆ ಬಂದು?
ನೀನು ಬಾಯಿ ಮುಚ್ಕೊಂಡಿರು, ನೀನು ಮಾತಾಡಬೇಡ. ನೀನು ಒಂದು ಲೋಟ ಕಾಫಿ ಇಲ್ಲ, ನ್ಯಾಯವಾಗಿ ಊಟ ಇಲ್ಲ.
ನಡಿ, ಇಲ್ಲೇ ಒಂದು ಚಿಕ್ಕದು ಮನೆ ನೋಡಿದ್ನಿ, ಅಲ್ಲೇ ಇರೋಣ ನಡಿ.
ಇಲ್ಲ, ನಾನು ಬರಲ್ಲ, ನಮ್ಮ ಅಮ್ಮನವ್ರ ಮನೆಗೆ ಇರ್ತೀನಿ. ಇಷ್ಟು ದೊಡ್ಡ ಮನೆ ಒಳಗಿತ್ತು ಇತ್ತು ನನಗೆ ಚಿಕ್ಕ ಮನೆಗಿರೋಕ್ಕಾಗಲ್ಲ. ನೋಡಪ್ಪ ದೊಡ್ಡ ಮನುಷ್ಯ, ನೀನು ಹೆಂಡ್ತಿನ ಕರ್ಕೊಂಡೋದೋ ಸರಿ, ಇಲ್ಲ ಅಂತಂದ್ರೆ ಕತ್ತಿಡ್ ನಾನು ಆಚೆಗೆ ನೆಟ್ಬೇಕಾಗ್ತೈತೆ. ಕರ್ಕೊಂಡೋಗು. ಮದುವೆ ಮಾಡ್ಕೊಂಡು ಹೋಗಿ ಜ್ಞಾನ ಎಲ್ಲಿ ಕಂಡಿದ್ದೆ? ಸಾಕಕ್ಕೆ ಹೋಗ್ತಾ ಇದ್ರೆ ಮಾಡ್ಕೊಬೇಕು, ಇಲ್ಲ ಅಂತಂದ್ರೆ ಏನಕ್ಕೆ ಮಾಡ್ಕೊಬೇಕು?
ನಡಿ ಚರಣ್ಯ, ನಿನಗೇನು ಮಾನ ಮರ್ಯಾದೆ ಏನೂ ಇಲ್ಲ, ನಡಿ.
ಅಮ್ಮ, ನೀನು ನನ್ನ ಪಾಲ್ಗೆ ಯಾವತ್ತೋ ಸತ್ತೋದೆ. ಓದ್ತಾ ಇರು ನಮ್ಮ ಮನೆಯಿಂದ ಆಚೆಗೆ.
ನಡಿ, ಇಷ್ಟು ಹೇಳ್ಸ್ಕೊಬೇಕಾ ನೀನು? ನಡಿ.
ಅತ್ತೆ, ಪಾಪ ಅನ್ಸ್ತೈತತ್ತೆ, ನನಗೂ ನೋಡಿದ್ರೆ ಪಾಪ ಅನ್ಸ್ತೈತೆ. ಅನ್ಭೋಗ್ಸ್ಲಿ ಸುಮ್ಮನೆರು. ಕಷ್ಟ ಏನು ಸುಖ ಏನು, ನಾವು ಚಿಕ್ಕ ಚಿಕ್ಕ ಮನೆಗಳಾಗಿ ಇಟ್ಕೊಂಡು ಮಕ್ಕಳನ್ನ ಹಾಕ್ಕೊಂಡು ಎಷ್ಟು ಕಷ್ಟ ಬಿದ್ದು ಇಷ್ಟು ಮಟ್ಟಿಗೆ ಬಂದಿದೆ ಅಂತ ನಮಗೆ ಗೊತ್ತು. ಅವರು ಅನ್ಭೋಗಿಸ್ಲಿ. ಹುಟ್ಟದಾಗಿಂದ ಸುಖವಾಗಿದ್ರೆ ಇವಾಗ ಈ ಕಷ್ಟ ಬಂದೈತೆ, ಹೆಂಗಪ್ಪ ನಾವು ಮುಂದೆ ಜೀವನ ಅನ್ನೋದು ಅರ್ಥ ಮಾಡ್ಕೊಂಡು ಬದುಕಲಿ ಸುಮ್ಮನೆರು, ಬುದ್ಧಿ ಕಲೀಲಿ ಸುಮ್ಮನೆರು. ಅಯ್ಯೋ ಪಾಪ ಚರಣ್ಯ.
ಏ ಸ್ನೇಹ, ಏನು ಮಾಡೋದು ಇವಾಗ?
ಎಲ್ಲ ನಿನ್ನಿಂದನೇ ಅಪ್ಪ ಆಗಿತ್ತು, ನಿನ್ನಿಂದನೇ ಆಗಿತ್ತು. ನೀನು ಏನಕ್ಕೆ ಕಾಸು ಎತ್ಕೊಂಡೋಗಿ ಆ ಸುನಂದಿಗೆ ಕೊಡಬೇಕಾಗಿತ್ತು? ಏನಕ್ಕೆ ಕೊಡಬೇಕಾಗಿತ್ತೇಳು? ನಿನ್ನಿಂದ ನಾನು ಬೀದಿಗೆ ಬರಂಗಾಯ್ತು. ಅವಳ್ಕ ನಿಂಕ ಏನು ಸಂಬಂಧ? ಹಾಂ, ಇವಾಗ ಎಲ್ಲಿಗೆ ಹೋಗೋದು ನಾವು? ಏನು ಮಾಡೋದು ನಾವು? 70,000 ರೂಪಾಯಿ ಸಂಪಾದನೆ ಮಾಡೋದಂದ್ರೆ ಸುಮ್ಮನೆನಾ? ನನ್ನ ಗಂಡು ಹೊರಟೋದ್ನ, ಎಲ್ಲಿಂದ ತರಲಿ ನಾನು ಅಷ್ಟೊಂದು ದುಡ್ಡು?
ಎಲ್ಲ ನೀನು ಮಾಡಿದ್ದೆ.
ಓ, ಏನ ದೊಡ್ಡೋನೆ, ಏನ ಸಮಾಚಾರ? ಏನ ಮನೆಗೆ ದುಡ್ಡು ಕಳ್ತನ ಮಾಡಿಬಿಟ್ರಂತಲ್ಲ, ಶಾನ್ಭೋಗ್ ರೀಚ್ಗೆ ಹಾಕ್ಬಿಟ್ರಂತಲ್ಲ ಮನೆಯಿಂದ?
ಏ ಹಂಗೇನಿಲ್ಲ ಹೋಗ ಪಾಪಣ, ಏನು ಹಂಗೆ ಹೇಳ್ತೀಯಾ?
ಓ, ಆವಾಗ ಊರಾಗೆಲ್ಲ ಮಾತಾಡ್ಕೊಂತವ್ರೆ, ನಿನ್ನ ಮಗಳು ನೀನಿಬ್ಬರು ಕಳ್ತನ ಮಾಡಿಬಿಟ್ರಂತೆ.
ಅದೆಲ್ಲ ಕತೆ ಇರಲಿ. ನಿಮ್ಮ ಮನೆ ಹತ್ರ ಹಿಂದ್ಗಡೆ ನಿಮ್ಮದೊಂದು ಹಳೆ ಮನೆ ಇತ್ತಲ್ಲ, ಅದೊಂದು 2 ದಿವಸ ಕೊಡು. ಏನೋ ಕಷ್ಟಪಟ್ಟು ಸಂಪಾದನೆ ಮಾಡಿ ನಮ್ಮ ಅಪ್ಪನ ಸಾಲ ತೀರಿಸ್ತೀನಿ.
ಲೇ ಅಪ್ಪ, ನಂಗೆ ವಯಸ್ಸಾಗ್ಬಿಟ್ಟದ, ಇಬ್ಬರು ಸೇರಿ ತಲೆ ಮೇಲೆ ಕಲ್ಲಿಗಿಲ್ಲಿ ಎತ್ತಾಕ್ಬಿಟ್ರೆ ಏನು ಮಾಡೋದು? ನೀನು ಕಳ್ತನ ಮಾಡಿರೋ ದುಡ್ಡನ್ನ ಏನು ಮಾಡಿದ್ಯಾ ಅಂತ ನನಗೆ ತಿಳಿದು.
ಏ ಪಾಪಣ, ಏನಾರ ಮಾತಾಡಬೇಡ, ಸುಮ್ಮನೆ ಇರಯ್ಯ ನೀನು. ನಾನೇನು ಮಾಡಿಲ್ಲ, ಏನು ಮಾಡಲಿ ನಾನು?
ಜಯಮ್ಮನು ಎಮ್ಮೆ ತಗೊಂಡಿರೋದು ನೀನು ಕೊಟ್ಟಿರೋ ದುಡ್ಡಿಂದನೇ. ಶಾನ್ಭೋಗರು ಒಳ್ಳೆ ಕೆಲಸನೇ ಮಾಡವ್ರೆ ನಿನ್ನ ಮನೆಯಿಂದ ಆಚೆಗಾಕಿ. ಏನಲ್ಲೇ ಆ ಜಯಮ್ಮನ ಮಗಳದು ನಿಂದು ಕತೆ ಏನು ಹೇಳು?
ಪಾಪಣ, ಅದೆಲ್ಲ ಕತೆ ಬೇಡ. ಬಾಡಿಗೆ ಕೊಡ್ತೀನಿ ತಿಂಗಳಿಗೆ ಒಂದು 500 ರೂಪಾಯಿ ಕೊಡ್ತೀಯಾ ನೀನು ಮನೆನಾ?
500 ರೂಪಾಯಿ ಇಲ್ಲ 800 ರೂಪಾಯಿ ಕೊಡ್ತೀನಿ ಅಂತಂದರೆ ಕೊಡ್ತೀನಿ, ಇಲ್ಲ ಅಂತಂದರೆ ನಿನ್ನಿಷ್ಟ.
ಸರಿ ಬಿಡು, 800 ರೂಪಾಯಿ ಕೊಡ್ತೀನಿ.
ಓ ಸರಿ ಬಾ. ಓ ಏನು ಸ್ನೇಹ,
ಏನಪ್ಪ ಪಾಪನ್ ತಾತ?
ಉದ್ದಾರ ಬಾ ಬಾ. ಈಗಪ್ಪ ಇದೇನೆ ಮನೆ, ಮಳೆ ಬಂದರೆ ಸೋರ್ತದೆ, ಅಡ್ಜಸ್ಟ್ ಮಾಡ್ಕೊಬೇಕು ನೀವು.
ಮಳೆ ಬಂದರೆ ಸೋರ್ತದೆ ಪಾಪಣ, ಮನೆ ಏನೋ ಅಷ್ಟಾಗಿ ಅದೇ. ನೀನು ಅದಕ್ಕೆ 800 ರೂಪಾಯಿ ಹೇಳ್ತಾ ಇದೆಯಲ್ಲ, 800 ರೂಪಾಯಿ ಎಲ್ಲ ಕೊಡೋಕ್ಕಾಗಲ್ಲಪ್ಪ. ನೋಡೋ ಹೆಂಗದೆ ಮನೆ, ಹಾಂ ಕ್ಲೀನು ಮಾಡಿಲ್ಲ.
ನಾನು ಹೇಳಿದ್ನೆಲ್ಲ 800 ರೂಪಾಯಿ ಕೊಡಂಗಿದ್ರೆ ಕೊಡುವ, ಇಲ್ಲ ಅಂದರೆ ಬೇಡ, ಬೀಗ ಹಾಕ್ತೀನಿ ನಾನು ಮನೆಗ. ಅಪ್ಪನ ಮಗಳು ಇಬ್ಬರು ಸೇರ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿರಿ. ಹ್ಞೂ, ಮಾಡಿದ್ದು ಮಾರಾಯ, 800 ರೂಪಾಯಿ ಕೊಡು, ಅಡ್ವಾನ್ಸ್ ಗಿಡ್ವಾನ್ಸ್ ಏನು ಬೇಡ. ಸರಿ, ನಾನು ಬರ್ತೀನಿ ನಿನ್ನ.
ಏ ಸ್ನೇಹ, ಅಲ್ಲಿ ಪರ್ಕೆ ಎತ್ ನೋಡಿ ಎತ್ಕೊಂಬ.
ನನ್ನ ಕೈಲಿ ಆಗಲ್ಲಪ್ಪ, ನಾನೆಲ್ಲೆಲ್ಲಾದ್ರೂ ಅಷ್ಟೊತ್ತು ಮುಡ್ಕೊಂತೀನಿ.
ಈಗ ಈ ದುರಾಂಕರನ ಬೇಡ ಅಂತ ಹೇಳ್ತಾ ಇರೋದು.
ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ.
ಅಯ್ಯೋ, ಇದೆಲ್ಲ ಕ್ಲೀನ್ ಮಾಡೋದು ಹೆಂಗೆ? ಹಾಂ ಬಾ ಅಂತಂದರೆ ಏನು ಮಾತಾಡ್ತಾಳೆ ನೋಡು. ಥೋ ತೆರಿಗೆ.
ದೊಡ್ಡನೆ ದೊಡ್ಡನೆ, ಹೌದೇನೋ ನಿಮ್ಮ ಅಪ್ಪನ ನಿನ್ನ ಮನೆಯಿಂದ ಆಚೆ ಹಾಕ್ಬಿಟ್ನಂತೆ?
ಹ್ಞೂ, ಅದಕ್ಕೆ ಪಾಪನ ಮನೆಗೆ ಬಂದಿದ್ದೀರಿ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು ದೊಡ್ಡನೆ. ಯಾಕೆ ದೊಡ್ಡನೆ?
ಆಗ ನಿಂಗೆ ಎಮ್ಮೆ ತಗೊಂಬರಕ ದುಡ್ಡು ಕೊಟ್ಟನಲ್ಲ 70,000 ರೂಪಾಯಿ, ಅದಕ್ಕೆ ಇವತ್ತು ನಂಗೆ ಇಂಥ ಪರಿಸ್ಥಿತಿ ಬಂದೈತೆ ನೋಡು. 70,000 ರೂಪಾಯಿ ಸಂಪಾದನೆ ಮಾಡಿ ಎತ್ಕೊಂಬ ಅಂತ ನಮ್ಮ ಅಪ್ಪನ ಕಳ್ಸವನೆ. ಹೆಂಗೆ ಸಂಪಾದನೆ ಮಾಡಬೇಕು, ಏನು ಮಾಡಬೇಕು ನಂಗಂತೂ ತಿಳಿತಾನೆ ಇಲ್ಲ ಸುನಂದಿ.
ಏನನ ಮಾಡೋಣ ಉಪಾಯ ಬಿಡು ದೊಡ್ಡನೆ, ಏನು ಬೇಜಾರು ಮಾಡ್ಕೊಂಬೇಡ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಡ್ಲಾ?
ಹ್ಞೂ ಮಾಡಿಕೊಡು.
ಇವಳು ಸ್ನೇಹಿ ಎತ್ತೋದ್ಲ?
ಒಳಗೆ ಅವಳೆ.
ಸ್ನೇಹಿ, ಚೆನ್ನಾಗಿದ್ದೇನೆ? ಎಷ್ಟು ದಿನ ಆಯಿತು ನೀನು ನೋಡಿ. ನೀನು ನನ್ನ ಮಗಳಿದ್ದಂಗೆ. ಮಾವು ಮುಚ್ಚಮ್ಮ ಬಾಯಿ, ಮುಚ್ಚು ಬಾಯಿ. ಏನಕ್ಕೆ ಬಂದಿರೋದಿಲ್ಲಕ್ಕೆ ನೀನು? ಎಲ್ಲ ನಿನ್ನಿಂದಾನೇ ಆಗಿದ್ದಿಷ್ಟು. ನಾವು ಬೀದಿಗೆ ಬರ್ಬೇಕಂದ್ರೆ ನೀನೇ ಕಾರಣ. ತಿರ್ಗಾ ಬಂದಿದ್ಯಾ ಮಾತಾಡ್ಸಕ್ಕೆ ನಮ್ಮನ್ನ?
ಎಲ್ಲಮ್ಮ 70,000 ಕೊಡಮ್ಮ ಆಯ್ತಾ? ಅದು ನಂದದು ದುಡ್ಡು. ಯಾ 70,000 ಸ್ನೇಹಿ? ಯಾ 70,000 ನಂಗೆ ತಿಳಿದು. ಅದೇ ನಿಮ್ಮ ಅಪ್ಪನ ಮನೆ ಕ್ಲೀನ್ ಮಾಡಬೇಕು ಅನ್ನೋ, ಅದಕ್ಕೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹ್ಞೂ, 100 200 ಕೊಟ್ಟರೆ ಸಾಕು, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರ್ಟೋಗ್ಬಿಡ್ತೀನಿ. ನೀನು ನಾಟಕ ಎಲ್ಲ ನನ್ನ ಹತ್ರ ಆಡಬೇಡ, ನಾ ಇಲ್ಲಿಗೆ ಬರಬೇಡ ನೀನು, ನಡಿ ಆಚೆಗೆ ನಡಿಯಮ್ಮ. ಯಾಕಮ್ಮ ನಮ್ಮ ಪ್ರಾಣ ತಿಂತಿದ್ಯಾ? ಅಪ್ಪ ನಿಂಗೇನು ಮಾನ ಮರ್ಯಾದೆ ಏನೂ ಆಗಲ್ಲೇನಪ್ಪ? ತಾತನ ಮನೆಯಿಂದ ಆಚೆಗೆ ಹಾಕಿದ್ರು ನಿಂಗೆ ಮಾನ ಮರ್ಯಾದೆ ಏನಿಲ್ಲ? ಏನಕ್ಕೆ ಅವಳ ಜೊತೆಗೆ ಮಾತಾಡ್ತಾ ಇರೋದು ನೀನು?
ನಿನ್ನ ಜೊತೆಗೆ ಇದ್ದೀನಲ್ಲ ನಾನು, ನಾನೇನೋ ಹೋಗಿ ಅವಳನ್ನ ಕೂಗುದ್ನಾ? ಇಲ್ಲ ಕೈ ಹಿಡ್ಕೊಂಡು ಕರ್ಕೊಂಬನ್ನ?
ಥೂ, ನಿನ್ನ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ ಹೋಗು ಮುಂಡೆ ಮಗನೇ. ನಿನ್ನಿಂದ ಇನ್ನೂ ಏನೇನು ಅನ್ಭವಿಸ್ಬೇಕೋ ಏನೋ. ದೊಡ್ಡನೆ, ಯಾಕೆ ದೊಡ್ಡನೆ ಅವಳನ್ನ ಹಂಗೆ ಬೈತಾಳ ನನ್ನ?
ನೀನು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ನಿನ್ನ ಮಾತು ಕೇಳಿ ನಿಂಗೆ ದುಡ್ಡು ತಂದು ಕೊಟ್ನಲ್ಲ, ಅದಕ್ಕೆ ನಂಗಿಂತ ಪರಿಸ್ಥಿತಿ ಬಂದಿರೋದು. ನೋಡ, ನಿಮ್ಮ ಅಮ್ಮನ ಕೇಳಿ ಎಮ್ಮೆನ ಮಾರಿಸ್ಬಿಟ್ಟು 70,000 ಇಸ್ಕೊಡು ನಂಗೆ. ನಾನು ನಮ್ಮ ಅಪ್ಪನ ಕೊಡ್ತೀನಿ, ನಿನಗೆ ಬೇಕಾದ್ರೆ ನಿಧಾನವಾಗಿ ಕೊಡ್ತೀನಿ.
ಎಮ್ಮೆ ತಂದ್ಬಿಟ್ಟಿದ್ದೀರಿ ದೊಡ್ಡನೆ, ತಂದ್ಬಿಟ್ಟಿದ್ದೀರ. ಹಾಲು ಚೆನ್ನಾಗಿ ಕರಿತಾ ಇದೆ, ಅದನ್ನ ಮಾರಕಕ್ಕ ಮುಂಚೆನ ಬರ್ತದ? ಬರಲ್ಲ. ಹ್ಞೂ.
ಸುನಂದಿ, ನನ್ನ ಮಾತು ಕೇಳು, ಎಮ್ಮೆ ಮಾರ್ಬಿಟ್ಟು ಆ ದುಡ್ಡು ತಂದು ನನಗೆ ಕೊಡು, ನಾನು ನಮ್ಮ ಅಪ್ಪನ ಕೊಡ್ತೀನಿ.
ಶಿಕೋನೆ, ಬರ್ತೀನಿ ಒಲೆ ಮೇಲೆ ಅನಿಕಿಗೆ ಬಿಟ್ಟು ಬಂದಿದ್ನೆ, ಬರ್ತೀನಿ.
ಸುನಂದಿ.
ಆ ಬರ್ತೀನಿ ಬರ್ತೀನಿ, ಅನ್ನ ಬಸ್ಬಿಟ್ಟು. ಇವಾಗ ನನಗೆ ಗೊತ್ತಾಯ್ತೇನಪ್ಪ ಅವ್ರ ಬಂಡವಾಳ ಎಲ್ಲ ಏನು ಅಂತ. ಏನು ಜನ್ಮನಪ್ಪ ನಿಂದು? ಥೂ, ನನಗೆ ಯಾವುದು ಹಣೆ ಬರೋಣಪ್ಪ. ಅಪ್ಪ, ಹೊಟ್ಟೆ ಅಡುಗೆ ಮಾಡಬೇಕು. ಗ್ಯಾಸು, ಆಮೇಲೆ ಅಕ್ಕಿ, ಖಾರ ಪುಡಿ, ಸಕ್ಕರೆ, ಬೇಳೆಕಾಳು, ಎಣ್ಣೆ, ಹಾಲು, ಕಾಫಿ ಪುಡಿ ಇವೆಲ್ಲ ತಗೊಂಬಪ್ಪ. ನಾನು ಅಲ್ಲಿ ಒಲೆ ಐತೆ, ಅಲ್ಲೆಲ್ಲ ಕ್ಲೀನ್ ಮಾಡ್ತೀನಿ. ಗ್ಯಾಸ್ಗೆ ಏನು ಮಾಡ್ತೀಯಾ?
ಗ್ಯಾಸ್ ಎಲ್ಲಿಂದ ಬಂತು? ಗ್ಯಾಸ್ ಎಲ್ಲಿಂದ ಬಂತೇಳು? ಆ ಪಾಪಣ್ಣ ಸೌದೆಗಿದ್ವಿ ಹಾಕವ್ ನಾನು, ಅವೇ ತಂದ್ಕೊಡ್ತೀನಿ. ಇರೋ ಒಲೆ ಅಂಟಿಸ್ಬಿಟ್ಟು ಏನನ ಮಾಡು.
ಇಲ್ಲಪ್ಪ, ನನ್ನ ಕೈಲಿ ಒಲೆ ಮೇಲೆ ಮಾಡೋಕ್ಕಾಗಲ್ಲ. ಗ್ಯಾಸ್ ತಂದ್ಕೊಟ್ರೆ ಅಡುಗೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ಆ ರಾಜಪ್ಪನ ಹೋಟ್ಲಾಗ ಏನಂತ ತಗೊಂಬಂದು ಕೊಡು, ತಿನ್ಬಿಟ್ಟು ಮಲ್ಕೊಂತೀನಿ ನಾನು. ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ.
ಥೂ, ಇವಳು ಅವನು ಇವಳು ದೂರ ಕರೆಕ್ಟ್ ನನ್ನ ಯಾಕಡೆ ಆಗ್ತು. ಏನು ಮಾತಾಡ್ತಾಳೆ ನೋಡಿ ಇವಳು. ಮಾಡಿಕ್ಕಿದ್ರೆ ತಿನ್ನಂಗ ಅವಳೆ ಗಂಟ್ಲಕನ. ಲೇ ದೊಡ್ಡೋನೆ, ದೊಡ್ಡೋನೆ, ಯಾಕೋ ಇಲ್ಲಿಗೆ ಬಂದಿರೋದು? ಇಲ್ಲಿಗೆ ಬಂದು ನೆಮ್ಮದಿ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ಹಾಂ, ನಮ್ಮನ್ನ ಎಲ್ಲಿದ್ರು ಬಿಡಂಗಿಲ್ಲ ನೀನು. ನೀನು ಗ್ರಹ ಇದ್ದಂಗೆ, ಶನಿ ಗ್ರಹ ಇದ್ದಂಗೆ ನೀನು. ನಿನ್ನಿಂದನೇ ಇಷ್ಟು ಆಗಿರೋದು. ಇವತ್ತು ನಾನು ಈ ಜಾಗದಾಗಿದ್ದೀನಿ ಅಂತಂದ್ರೆ ನೀನೇ ಕಾರಣ. ದೊಡ್ಡನೆ, ನೀನೇ ತಾನೇ ಕಾಸುಗಳು ಕಳ್ತನ ಮಾಡಿರೋದ? ಕಾಸುಗಳು ಕಳ್ತನ ಮಾಡಿ ಜಯಮ್ಮನ್ ಕೊಟ್ಟಿರೋದ? ನಿಜವೇ ತಾನೇ? ನಿಜ ಹೇಳಕ್ಕೆ ಯಾಕೆ ದಿಗ್ಲು ಬೀಳ್ತೀಯ ನೀನು? ನೀನು ಹೇಳಲ್ಲ ಅಂದ್ಬಿಟ್ಟು ನಾನೇ ನಿಜ ಹೇಳ್ಬಿಟ್ಟೆ. ಹ್ಞೂ, ಅಪ್ಪನ ಹೇಳಲ್ಲ, ಸುಳ್ಳು ಹೇಳ್ಬಾರ್ದು, ಕಳ್ತನ ಮಾಡಬಾರ್ದು ಅಂತ ಅಪ್ಪನ ಯಾವತ್ತೂ ಹೇಳ್ತಾ ಇದ್ದ ತಾನೆ, ಅದಕ್ಕೆ ನೀನು ಹೇಳಲ್ಲ ಅಂತನ್ಬಿಟ್ಟು ನಾನು ಹೇಳಿದ್ನ ಅಷ್ಟೇನಾ? ಯಾಕ ದೊಡ್ಡನೆ, ಏನಾಯ್ತು ದೊಡ್ಡನೆ? ಲೈ, ಬಾಯ ಮುಚ್ಕೊಂಡು ಹೋಗ ನೀನು ಇಲ್ಲಿಂದ. ಮಾಡೋದೆಲ್ಲ ಮಾಡಿ ನಮ್ಮನ್ನು ಬೀದಿಗೆ ತಂದುಬಿಟ್ಟು ಇವಾಗ ಇಲ್ಲಿ ಹೇಳಕ್ ಬಂದಿದ್ದೆ ನಸುಗುಳ್ಳಿ ಮಾತುಗಳು. ನಿನ್ನಂತ ಕಂತ್ರಿ ನನ್ನ ಮಗ ನೀನು ಒಪ್ನಿಲ್ಲ. ಸ್ವಂತ ಅಣ್ಣನಿಗೆ ಮೋಸ ಮಾಡ್ತೀಯ ನೀನು? ನಾನೇನು ಮೋಸ ಮಾಡಿಲ್ಲ ದೊಡ್ಡೋನೆ. ನಡಿಯ ಅಂತಂದ್ರೆ ನಡಿಬೇಕು, ನೀನು ನನ್ನ ಕೂಡ ಮಾತಾಡ್ಕೊಡ್ದು. ನಾನೇನು ಮಾಡಿದ್? ನಾನು ನಿನ್ ಕೂಡ ಮಾತಾಡ್ತೀನ ನಾನು? ನಡಿಯಲ್ಲ ಈ ಪೆದ್ನನ್ ಮಗನೇ, ಪೆದ್ನನ್ ಮಗನ್ ನೀನು. ಹ್ಞೂ, ನಾನೇನು ಪೆದ್ನೇನು ಅಲ್ಲಿ ಹೇಳು. ನಾನು ಇವತ್ತು ಮನೆಯಿಂದ ಆಚೆ ಬಂದಿದ್ದೀನಂದ್ರೆ ಅದು ನೀನೇ ಕಾರಣ, ಎಲ್ಲ ನಿನ್ನಿಂದನೇ ಆಗಿದ್ದು.
ವ್ಯವಸ್ಥೆ ನನ್ನ ಮಗನೇ, ನಡಿ ಆಚೆ. ಬಂದ್ಗಿಂದ ಇನ್ನೊಂದ್ಸತಿ ಏನೋ ದೊಡ್ಡವನಂತ ಆವಾಗ ಹೇಳ್ತೀನಿ ನಿಂಕ. ಏನಕ್ಕೆ ಹೇಳ್ಬೇಕಾಗಿತ್ತು ಅಪ್ಪನ್ಗೆ ನಾನು ಸುದ್ದಿ ಅಲ್ಲ ನೀನು?
ನೀನೇ ತಾನೇ ಕಾಸು ಎತ್ಕೊಂಡಿರೋದ, ಅದಕ್ಕೆ ನಾನು ಅಪ್ಪನ ಕೇಳಿದ್ನೆ.
ಅದೇ ಏನು ಕೇಳಬೇಕಾಗಿತ್ತು ಅಂತ ಹೇಳ್ತಾ ಇರೋದು. ನಡಿ ಆಚೆಗೆ.
ನಡಿಯಪ್ಪ ಗುಂಡಪ್ಪ ನಡಿ. ಏನು ಬಂದಿರೋದು ನೀನು ಇಲ್ಲಿಗೆ? ಎಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಇಲ್ಲಿ ಮಾತಾಡಕ್ ಬಂದಿದ್ದೆ ಗಿಣಿ ಮರಿ ಹಂಗೆ, ಮಾನ ಮರ್ಯಾದೆ ಇಲ್ದೋನೆ. ನಡಿ ಆಚೆ.
ಇವನ್ ಕೆಲ್ಲದ ಮಾನ ಮರ್ಯಾದೆ, ಮಾನ್ಗೆಟ್ಟೋ ನೀನು.
ಹ್ಞೂ, ನಾನೇನು ಮಾನ್ಗೆಟ್ಟೋನಲ್ಲ, ನೀನು ಮಾನ್ಗೆಟ್ಟೋನು. ಹ್ಞೂ, ನೀನೇ ತಾನೇ ಕಾಸೆಲ್ಲ ಎತ್ಕೊಂಡೋಗಿ ಸುನಂದಿಕ ಜಯಮ್ಮನ್ಕ ಕೊಟ್ಟಿರೋದು, ಅದಕ್ಕೆ ನಾನು ಅಪ್ಪನಿಗೆ ನಿಜ ಹೇಳಿದ್ನೆ. ಅದ್ರಾಗ ಏನು ತಪ್ಪು?
ನೋಡಿ ಅಂತಂದ್ರೆ ತಿರ್ಗಾ ಮಾತಾಡ್ತೀಯಾ?
ಹ್ಞೂ ಸರಿ ಬಿಡು. ಅದೇ ಬೇಳೆಕಾಳು ಎಲ್ಲ ಎತ್ಕೊಂಬಂದು ಕೊಡ್ಲಾ, ತರಕಾರಿ ಎಲ್ಲನೂ?
ಬೇಕಾಗಿಲ್ಲ ನಡಿಯೋ. ತಂದಿಕ್ಕೆ ತಮಾಷೆ ನೋಡ್ತೀಯಾ? ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ತರಕಾರಿ ತಂದ್ಕೊಟ್ಲಾ, ಬೇಳೆಕಾಳು ತಂದ್ಕೊಡ್ಲಾ, ಅಕ್ಕಿ ತಂದ್ಕೊಡ್ಲಾ ಅಂತ ಕೇಳಕ್ ಬಂದಿದ್ಯಾ? ಹಾಂ,
ನಾನೇನು ಮಾಡಿಲ್ಲ ದೊಡ್ಡವನೇ, ನಿಜ ಹೇಳಿದ್ದೀನಿ ಅಷ್ಟೇ. ನೀನೇ ತಾನೇ ಜಯಮ್ಮನ ಕೈ ಎಮ್ಮೆ ತಗೊಳಕ್ಕೆ ಕಾಸು ಕೊಟ್ಟಿರೋದು.
ನೀನು ಯಾವನ? ನೀನು ನನಗೆ ಕಾಸು ಕೊಟ್ಟಿದ್ಯೇನಾ? ಅಪ್ಪಂದದು ಕಾಸು. ನಿನಗೆ ಎಷ್ಟು ಹಾಕೋದು ನನಗೂ ಅಷ್ಟೇ ಹಾಕದೆ. ಇನ್ನೊಂದ್ಸತಿ ಏನನ ಬಾ ದೊಡ್ಡವನೇ ಅಂತ ನೀನು ಕೇಳ್ತೀನಿ. ನಡಿ ಆಚೆಗೆ.
ಏ ನಡಿಯಪ್ಪ ನಡಿ ಆಚೆ. ಏನಕ್ಕೆ ಬಂದಿರೋದು ನೀನು ಇಲ್ಲಿಗ? ಹಾ.
ಹ್ಞೂ ಸರಿ ಆಯಿತು, ಓದ್ತೀನಿ. ದೊಡ್ಡನೆ, ಏನೇನ ಬೇಕಾ ನಿಂಕ?
ಹ್ಞೂ, ವಿಷ ತಂದು ಕೊಟ್ಬಿಡು, ಕುಡ್ದ್ಬಿಟ್ಟು ಸತ್ತೋಗ್ಬಿಡ್ತೀರಿ. ಮಾಡೋದೆಲ್ಲ ಮಾಡ್ಬಿಟ್ಟು ನಮ್ಮನ್ನ ಆಚೆಗೆ ಹಾಕ್ಸ್ಬಿಟ್ಟು ಇಲ್ಲೇ ಏನು ತಿಳಿದಿದ್ದ ನನಗೆ ನಾಟಕ ಆಡಕ್ಕೆ ಬರ್ತಾನೆ ನಾಟಕ. ಸುನಂದಿ ಮಾತು ಜಯಮ್ಮನ ಮಾತು ಏನಕ್ಕೆ ಬೇಕಾಗಿತ್ತು ನಮ್ಗೆ ಅಲ್ಲೇ?
ದೊಡ್ಡನೆ, ನಾವೆಲ್ಲರೂ ಒಂದೇ ಮನೆಗೆ ತಾನೇ ಇರೋದು, ಎಲ್ಲ ಒಂದೇ ಥರನೇ ಇರ್ಬೇಕು ತಾನೇ. ನಮಗ ಮುಚ್ಚು ಮರ ಏನು, ಅದಕ್ಕೆ ನಾನು ಹೇಳಿದ್ದು. ಹ್ಞೂ, ಹಿಂಗೆ ಮಾಡವನೆ ದೊಡ್ಡವನು ಕಾಸು ಎತ್ಕೊಂಡೋಗಿ ಜಯಮ್ಮನ್ ಕೊಟ್ಬಿಟ್ಟವನೆ ಅಂತ ಅಷ್ಟೇ ದೊಡ್ಡವನೇ. ಹ್ಞೂ.
ಏನು ಕೇಳಬೇಕಾಗಿತ್ತು ನೀನು? ಏನು ಕೇಳಬೇಕಾಗಿತ್ತೇಳ? ಆವತ್ತು ನನಗೂ ಹಂಗೆ ಮಾಡಿದೆ, ಪಂಡಿತ್ರನ್ನ ಕರ್ಕೊಂಬಂದ್ಬಿಟ್ಟು. ಏನಾದ್ರೂ ಕಣ್ಣಾಗ ನೋಡಿದ್ರು ಸುಮ್ಮನೆ ಇರಬೇಕು, ಯಾರ ಹತ್ರನೂ ಹೇಳ್ಕೊಡ್ದು.
ಪೆದ್ನನ್ ಮಗ ನೀನು, ದೊಡ್ಡ ಶಿಖಾಮಣಿ ಇವನು. ಏನು ಮಾತಾಡಬೇಕು ಅನ್ನೋದು ಕೂಡ ಗೊತ್ತಾಗಲ್ಲ. ಏನು ನಡೆಯಲ್ಲ ಪೆದ್ದ?
ಹ್ಞೂ, ನಾನೇನು ಪೆದ್ನ ಅಲ್ಲ. ಹ್ಞೂ, ನಾನು ಜಾಣೆ.
ನೀನು ಪೆದ್ದಾಗಿರೋದಕ್ಕೆ ಹಿಂಗೆ ಮಾತಾಡ್ತಾ ಇರೋದು. ಬಂದ್ಕಿಂದ ಈ ಕಡೆಗೆ ಏನಾನ?
ಓ, ಅಕ್ಕಿ ಅದು ಇದು ಕೊಡ್ತೀನಂತಾನಲ್ಲ, ಈಸ್ಕೊಬೇಕಾಗಿತ್ತು.
ಏನು ಬೇಕಾಗಿಲ್ಲ, ಎಲ್ಲ ಕ್ಲೀನ್ ಮಾಡಿ ನಡಿ. ಎಲ್ಲ ನಿನ್ನಿಂದನೇ ಹಾಳಾದ ಮುಂಡೆಯಿಂದ. ಥೂ, ಅದೇನಂತ ಉಟ್ಬಿಟ್ಟು ಅದೇನೋ. ಇವಕ್ಕೆ ಇಷ್ಟು, ಇನ್ನು ಮುಂದೆ ಏನೇನು ಕಾದದು.
ನನ್ನನ್ಯಾಕಪ್ಪ ಬೈತಾ ಇದೆಯಾ ನೀನು?
ಬೈದಿರ ಇನ್ನೇನು ಮಾಡ್ತಾರೆ? ದೇವಸ್ಥಾನ ಇದ್ದಂಗಿತ್ತು ಮನೆ, ಅದನ್ನ ಬಿಟ್ಟು ಬರಬೇಕಾಗಿತ್ತು ನಿನ್ನಿಂದ.
ಕಾಸುಗಳು ಎತ್ಕೊಳಕ್ ಜಯಮ್ಮನ್ ಕೊಡು ಅಂತ ನಾನು ಹೇಳಿದ್ನಾ? ಏನಕ್ಕೆ ಕೊಡ್ಬೇಕಾಗಿತ್ತು? ಫಸ್ಟ್ ಹೋಗಿ ಆ ಜಯಮ್ಮನ ಹತ್ರ ದುಡ್ಡು ಇಸ್ಕೊಂಬ.
ಇದೇ ಸರಿನೇ, ಹೋಗಿ ಜಯಮ್ಮನ ಹತ್ರ ದುಡ್ಡು ಕೇಳಬೇಕು. ಮುಂದುವರಿಯುವುದು.